ಅರುಣೋದಯದಲ್ಲಿ ಎದ್ದು ಮೊರೆಯಿಟ್ಟೆನು, ನಿನ್ನ ವಾಕ್ಯವನ್ನು ನಿರೀಕ್ಷಿಸಿಕೊಂಡಿದ್ದೇನೆ.
ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಮುಂಜಾನೆಯ ಮುತ್ತು, Morning Pearl, ಈ ಒಂದು ಆಧ್ಯಾತ್ಮಿಕವಾದಂಥ ಒಂದು ಕಾರ್ಯಕ್ರಮ, ಒಂದು ಸಂಚಿಕೆ ದೇವರು ನಮಗೆ ಕೊಟ್ಟಂಥ ಒಳ್ಳೆಯ ಅವಕಾಶವಾಗಿದೆ. ಯಾಕಂದರೆ ಹೊತ್ತಾರೆಯಲ್ಲಿ ಎದ್ದು ಆತನ ವಾಕ್ಯದ ಕಡೆಗೆ ಕಿವಿಗೊಟ್ಟು ಅದನ್ನು ಗಮನಿಸಿ ನಾವು ಅದಕ್ಕೆ ಒಳಗಾಗುವಾಗ, ಅದನ್ನು ಹೊಂದಿಕೊಳ್ಳುವಾಗ ಅದರಿಂದ ನಮಗೆ ಬಿಡುಗಡೆ ಇದೆ, ಸಮಾಧಾನ ಇದೆ. ದೇವರಲ್ಲಿ ನಾವು ದೃಢ ನಂಬಿಕೆಯಿಂದ ನಾವು ಜೀವಿಸುವುದಕ್ಕೆ ಸಾಧ್ಯವಾಗ್ತದೆ. ಪ್ರಿಯರೇ, ವಾಕ್ಯದ ಕಡೆಗೆ ಹೋಗೋಣ. ಮಾರ್ಕನು ಬರೆದ ಸುವಾರ್ತೆಯ ಒಂಬತ್ತನೇ ಅಧ್ಯಾಯದ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕನೆಯ ವಚನವನಲ್ಲಿ ನೋಡುವವರಾಗಿದ್ದೇವೆ. ಮಾರ್ಕನು ಬರೆದ ಸುವಾರ್ತೆ ಒಂಬತ್ತನೇ ಅಧ್ಯಾಯದ ಇಪ್ಪತ್ತ ಎರಡರಿಂದ ಇಪ್ಪತ್ನಾಲ್ಕು. ಅಲ್ಲಿ ಒಬ್ಬ ಮೂರ್ಛ ರೋಗಿಯನ್ನು, ಅವನು ಮೂರ್ಛೆ ಹೋಗುವಂಥದ್ದು ಅಥವಾ ಆ ಒಂದು ರೀತಿಯ ಕಾಯಿಲೆ, ಒಂದು ರೀತಿಯ ಬಾಧೆಯಲ್ಲಿ ಅವನು ಬಹಳಷ್ಟು ಕಷ್ಟಪಡ್ತಿದ್ದನು. ಒಂದು ರೀತಿಯ ದೆವ್ವವು ಅವನನ್ನು ಕಾಡುವಂಥ ಒಂದು ಸ್ಥಿತಿಯಲ್ಲಿ ಬಹಳ ವೇದನೆಯಲ್ಲಿ ಹಾದು ಹೋಗುತ್ತಿರುವಂಥ ಒಬ್ಬ ಹುಡುಗ, ಒಬ್ಬ ವ್ಯಕ್ತಿಯನ್ನು ಅವನ ತಂದೆಯು ಆ ಶಿಷ್ಯರ ಬಳಿಗೆ ಬರ್ತಿದ್ದಾರೆ. ಅಲ್ಲಿ ಅಲ್ಲಿ ಅವರು ಸಮಾಧಾನ ಅಥವಾ ಒಂದು ಕಾಣುವುದಿಲ್ಲ. ಈಗ ಅಲ್ಲಿಂದ ಅವರು ಯೇಸು ಕ್ರಿಸ್ತನ ಬಳಿಗೆ ಬರ್ತಿದ್ದಾರೆ. ಅಲ್ಲಿ ಬಂದು ಆತನೊಂದಿಗೆ ಹೇಳ್ತಿದ್ದಾರೆ, ನನ್ನ ಮಗನನ್ನು ಏನು ಪಾಡಿಸು, ನೀನು ಬಿಡುಗಡೆ ಮಾಡಬೇಕೆಂದು. ಆದರೆ ಅವನು ಹೇಳುವಂಥ ಒಂದು ಇಪ್ಪತ್ತೆರಡನೇ ವಚನದಲ್ಲಿ ಒಂದು ಆ ಒಂದು ನೇರ ಮಾತನ್ನು ಆತನು ಮಾತನಾಡ್ತಾನೆ. ತಾನೇನೋ ಒಂದು ಪ್ರಾರ್ಥನೆ ಮಾಡಲಿಕ್ಕೆ ಬಂದಿದ್ದೇನೆ ಎಂಬಂಥ ಆತನವನ್ನು ಅವನು ತೋರಿಸ್ತಾ ಇಲ್ಲ. ಅವನು ಕ್ರಿಸ್ತನ ಎಷ್ಟರ ಮಟ್ಟಿಗೆ ಅರಿತಿದ್ದನ ಅರಿತಿಲ್ವಂತನೂ ನಮಗೆ ಗೊತ್ತಿಲ್ಲ. ಈಗ ಕೆಲವರು ಹಾಗೆ ಅಲ್ಲ, ಹೌದು ನೀನು ಮಾಡುತ್ತಿ, ನಾನು ನಂಬುತ್ತೇನೆ, ಬಿಡುಗಡೆ ಕೊಡು, ಈ ಥರ ಎಲ್ಲ ಬಂದವರು ಇದ್ದಾರೆ. ಅಥವಾ ಕರ್ತನ ಯೇಸು ಕ್ರಿಸ್ತನ ಮುಟ್ಟಿ ಸೌಖ್ಯ ಮಾ ಆದವರು ಇದ್ದಾರೆ. ಇಲ್ಲಿ ಇವನು ಏನು ಹೇಳ್ತಿದ್ದಂತ ಹೇಳಿದರೆ, ನಿನ್ನ ಕೈಲಿ ಏನಾದರೂ ಆಗುವ ಹಾಗಿದ್ದರೆ ನಮ್ಮ ಮೇಲೆ ಏನು ಮಾಡು, ಕರುಣೆ ಇಡು ಎಂಬುದಾಗಿ ಒಂದು ರೀತಿಯ ಯಥಾರ್ಥವಾದ ಮಾತು ಅವನಲ್ಲಿ ಮಾತನಾಡ್ತಿದ್ದಾನೆ.
ಕರುಣವಿಟ್ಟು
ಯೇಸು ಅವನಿಗೆ ಆಗ ಹೇಳ್ತಿದ್ದಾನೆ, ನಿನ್ನ ಕೈಲಿ ಆಗುವ ಹಾಗಿದ್ದರೆ ಅನ್ನುತ್ತೀಯೋ, ನಂಬುವವನಿಗೆ ಎಲ್ಲವೂ ಆಗುವುದೆಂದು ಹೇಳಿದನು.
ಎಲ್ಲ ಆಗುವುದು.
ಕೂಡಲೇ ಆ ಹುಡುಗನ ತಂದೆಯು, ನಂಬುತ್ತೇನೆ, ನನಗೆ ಏನು ಮಾಡು, ನಂಬಿಕೆ ಕಡಿಮೆಯಾಗಿದ್ದರೆ ಸಹಾಯ ಮಾಡು.
ಕಡಿಮೆಯಾಗಿದ್ದರೆ ಸಹಾಯ.
ನೋಡಿ, ಒಂದು ರೀತಿಯ ನಾನು ಆಗ್ಲೇ ಹೇಳಿದೆ, ಯಥಾರ್ಥವಾದ ಒಂದು ರೀತಿಯ ಆ ಮಾತು, ಒಂಥರ ತನ್ನನ್ನು ತಾನು ಬರಿದು ಮಾಡಿಕೊಂಡು ಆ ಅಸಹಾಯಕತೆಯಲ್ಲಿ ಈಗ ಏನಾದರೂ ಒಂದು ಬಿಡುಗಡೆ ಏನೇನು ಮಾಡಬೇಕು, ಹೊಂದಿಕೊಳ್ಳಲೇಬೇಕೆಂಬುದಾಗಿ ಅಲ್ಲಿ ತಿರುಗಿ ಅವನು ತಗ್ಗಿಸಿಕೊಳ್ತಿದ್ದಾನೆ. ಈಗ ಯೇಸು ಸ್ವಾಮಿ ಹೇಳ್ತಿದ್ದಾನೆ ಏನಂತ ಹೇಳಿದ್ರೆ, ಯೇಸುಸ್ವಾಮಿ ಮುಂದೆ ಹೇಳ್ತಿದ್ದಾನೆ, ಒಂದು ವೇಳೆ ಆ ಇದು ಇಂಥ ಈ ಒಂದು ಪರಿಸ್ಥಿತಿ ಅಂದರೆ ಅವನ ಸ್ಥಿತಿ ಹಾಗಿದ್ದಿರ್ಬೋದು. ಆ ತಂದೆಯು ಆ ಮಗನಲ್ಲಿ ಕರ್ಕೊಂಡು ಬಂದು ಅವನು ಎಷ್ಟೋ ಸಮಯಗಳಿಂದ ಆ ವೇದನೆ ಅನುಭವಿಸ್ತಿರುವಾಗ ಶಿಷ್ಯರ ಕೈಯಿಂದಲೇ ಏನಾಗಲಿಲ್ಲ, ಬಿಡುಗಡೆ ಮಾಡಲಿಕ್ಕೆ ಅಲ್ಲಿ ಆಗಲಿಲ್ಲ. ಅವರು ಪ್ರಾರ್ಥನೆ ಮಾಡ್ತಾ ಇರೋದು ಅಸಾಧ್ಯವಾಯಿತು. ಈಗ ಅದಕ್ಕೆ ಅವನು ಒಂಥರ ಏನಪ್ಪ ಸಹಾಯ ಆಗುತ್ತದಾ ಇಲ್ವಾ ಎಂಬಂಥ ಆ ಮನಸ್ಥಿತಿ ಒಂದು ವೇಳೆ ಅವನಿಗಿದ್ದಿರಬಹುದು, ಹೌದಲ್ಲ? ಅದರಿಂದ ಅವನು ಹೇಳ್ತಿದ್ದಾನೆ, ನಿನ್ನ ಕೈಲಿ ಏನಾದರೂ ಆಗುವ ಹಾಗಿದ್ದರೆ ನಮ್ಮ ಮೇಲೆ. ಅಲ್ಲಿ ಕರ್ತನ ಹತ್ತಿರ ಬಂದವನು ಕರುಣೆಯನ್ನು ಬೇಡಿಕೊಳ್ತಿದ್ದಾನೆ, ನನ್ನನ್ನು ಕರುಣಿಸು, ಕರುಣೆ ಇಡು. ಒಂದು ದೀನತೆಯ ಪ್ರಾರ್ಥನೆ. ನೋಡಿ, ದೇವರ ಕರುಣೆಯನ್ನು ಬೇಡಿಕೊಳ್ಳುವುದೆಂಬುದಾಗಿ ಹೇಳುವಾಗ ಅದು ಪೂರ್ಣವಾದ ಒಂದು ದೀನತೆಯನ್ನು ತೋರಿಸ್ತದೆ. ಕರುಣಿಸಪ್ಪ, ಏನಾದರೂ ಒಂದು ಮಾಡಪ್ಪ. ಸೋತು ಹೋದಂತಹ ಸ್ಥಿತಿ ಒಂದು ಸಾಮಾನ್ಯವಾದ ಒಂದು ಪ್ರಾರ್ಥನೆ ಅಲ್ಲ. ಸಾಮಾನ್ಯ ಪ್ರಾರ್ಥನೆಗೂ ಕರುಣೆಯನ್ನು ಕೇಳಿಕೊಳ್ಳುವುದಕ್ಕೂ ಸ್ವಲ್ಪ ಒಂಚೂರು ವ್ಯತ್ಯಾಸ ಇರ್ತದೆ. ಕರುಣೆಯನ್ನು ಕೇಳು ಅಂತ ಹೇಳಿದ್ರೆ ಏನಾದರೂ ಒಂದು ಸಹಾಯ ಮಾಡ್ಯಪ್ಪ.
ಕರುಣೆ ಅಂತ ಯಾವಾಗ ಬರ್ತದೆ ಅಂದರೆ ಮತ್ತೊಬ್ಬರ ಹತ್ರ ಕೇಳಲಿಕ್ಕೆ ಯಾವ ಪರಿ ಎಲ್ಲ ಪರಿಸ್ಥಿತಿಗಳು ಅದು ಮುಚ್ಚಲ್ಪಟ್ಟು ಹೋಗಿ ಯಾವುದೂ ಇಲ್ಲ, ದಾರಿನೇ ಇಲ್ಲ ಅನ್ನುವ ಪರಿಸ್ಥಿತಿಯಲ್ಲಿ ಏನಾಗ್ತದೆ, ನಾವು ಕರುಣೆಯನ್ನು ಕೇಳಿಕೊಳ್ತೇವೆ.
ಇಲ್ಲ, ಹೌದು, ಖಂಡಿತ ಹೌದು. ಒಂದು ಕರುಣೆ ತೋರಿಸಪ್ಪ, ಏನಾದರೂ ಒಂದು ಮಾಡಿಯಪ್ಪ, ನಿನ್ನೆಂದ ಮೊನ್ನೆಂದ ನಾವು ಏನ್ ಮಾಡ್ತಿದ್ದೇವೆ.
ಈ ವಿಷಯಕ್ಕಾಗಿ ನಾವು ಪ್ರಯತ್ನ ಪಡ್ತಿದ್ದೇವೆ, ಈ ಸಂಗತಿಗಳನ್ನು ಮಾಡುವುದಕ್ಕಾಗಿ ನಾವು ಪ್ರಯತ್ನಿಸ್ತಾ ಇದ್ದೇವೆ, ಆದರೆ ಇದು ನಮಗೆ ಆಗ್ತಾ ಇಲ್ಲ, ದಯವಿಟ್ಟು ಇದರ ವಿಷಯದಲ್ಲಿ ನಮಗೆ ಕರುಣೆಯನ್ನು ತೋರಿಸಿರಿ ಎಂಬುದಾಗಿ ನಾವು ಕೇಳಿಕೊಳ್ಳ ಅಂಥ ಪರಿಸ್ಥಿತಿಯಲ್ಲಿ ಮಾತ್ರ ನಾವು ಆ ರೀತಿ ಬೇಡಿಕೊಳ್ಳಲಿಕ್ಕೆ ಸಾಧ್ಯ.
ಹೌದು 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 ಹೌದು. ಅಂದ್ರೆ ಪೂರ್ತಿ ನಿರಾಶೆ, ಅಂದ್ರೆ ಇನ್ನು ಬೇರೆ ದಾರಿನೇ ನಿಜವಾಗ್ಲು.
ಹೌದು, ಇಲ್ಲ
ಯಾಕಂತ ಹೇಳಿದ್ರೆ ಅಲ್ಲಿ ಶಿಷ್ಯರಿಂದ ಆಗ್ಲಿಲ್ಲ. ಈಗ ಪ್ರಾರ್ಥನೆ ಎಂಬುದಾಗಿ ಹೇಳುವಾಗ ಸಾಮಾನ್ಯ ಬಂದು ನಾವು ಅನೇಕ ಬಾರಿ ಪ್ರಾರ್ಥನೆ ಮಾಡೋದುಂಟು, ಅಥವಾ ಒಂದು ವೇಳೆ ವೀಕ್ಷಿಸ್ತಿರುವಂಥವರ ಅನುಭವ ಕೂಡ ಆಗಿದ್ದಿರ್ಬೋದು. ಎಷ್ಟೋ ಪ್ರಾರ್ಥನೆ ಮಾಡಿ ಏನಾಗ್ಲಿಲ್ಲ, ಉತ್ತರ ಹೌದು
ಸಿಗ್ಲಿಲ್ಲ. ಅಂಥ ಸಂದರ್ಭದಲ್ಲಿ ಇಂಥ ಈ ರೀತಿ ನಾವು ಬೇಡಿಕೊಳ್ಳಲಿಕ್ಕೆ ಆಗ್ತದೆ.
ಹೌದು. ಅಂದ್ರೆ ಅಂದ್ರೆ ನಾವು ಒಂದು ಅರ್ಥ ಮಾಡ್ಕೊಳ್ಬೇಕಂತ ಹೇಳಿದ್ರೆ, ಯಾವಾಗ ಒಬ್ಬ ಮನುಷ್ಯನು ಯಥಾರ್ಥ ಮನಸ್ಸುಳ್ಳವನಾಗಿ ಕರ್ತನ ಸಮ್ಮುಖಕ್ಕೆ ಬರುತ್ತಾನೋ ಒಂದು, ಎರಡನೇದವನು ಬರಿದಾಗಿ, ಇದು ಮನುಷ್ಯರಿಂದ ಅಥವಾ ನಮ್ಮಿಂದ ಅಥವಾ ಪ್ರಪಂಚದಲ್ಲಿರುವ ಯಾವುದರಿಂದಲೂ ಯಾರಿಂದಲೂ ಆಗುವುದೇ ಇಲ್ಲವೇ ಇಲ್ಲ, ಸಾಧ್ಯನೇ ಇಲ್ಲ ಅಂತ ಹೇಳಿ ಒಂಥರ ಅವನು ಪೂರ್ತಿ ಬರಿದಾಗ್ತಾನೆ, ಇನ್ನೂ ಯಾವುದರಿಂದಲೂ ಸಾಧ್ಯ ಇಲ್ಲ ಎಂಬುದಾಗಿ.
ಆಗುವುದೇ ಇಲ್ಲ, ಇಲ್ಲ.
ಈಗ ಅವನು ಈ ಕರ್ತನ ಬಳಿಗೆ ಬಂದ, ಯೇಸುವೇ ಏನ್ ಮಾಡು, ಕರುಣಿಸು. ಈಗ ಕರ್ತನ ಹೇಳ್ತಿದ್ದಾನೆ, ಕೈಯಿಂದ ಆಗುವುದಾದರೆ ಎಂಬುದಾಗಿ ನೀನು ಕೇಳಬೇಡ, ನೀನು ನಂಬ್ತೀಯ ಹೇಳು, ನಾನು ಕರುಣಿಸ್ತೇನೆ, ನಾನು ಈ ಕರುಣೆ ಬೇಡಿಕೊಂಡಿದ್ದಿ, ಈಗ ಒದ್ದಾಟ ಹೋರಾಟ ನಿನ್ನ ಮಗನ ಸ್ಥಿತಿ ಹಾಗೆ ಇದೆ, ನೀನು ನಂಬ್ತೀಯ?
ಅವನು ಹೇಳ್ತಿದ್ದಾನೆ, ನಂಬುತ್ತೇನೆ. ಇನ್ನೊಂದು ಯಥಾರ್ಥವಾದ ಆ ಒಂದು ಮಾತನ್ನು ಅವನಲ್ಲಿ ಹೇಳ್ತಿದ್ದಾನೆ. ಒಂದು ದೀನತೆಯ ಸ್ಥಿತಿಗೆ ಅವನು ಬರ್ತಿದ್ದಾನೆ. ಈಗ ಏನು ಮಾಡ್ಲಪ್ಪ, ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಿದ್ದಾರಲ್ಲ, ನನ್ನ ಮಗ ಇಲ್ಲಿ ಒದ್ದಾಡ್ತಿದ್ದಾನೆ, ಸಾಯುವಂಥ ಸ್ಥಿತಿಯಲ್ಲಿದ್ದಾನೆ. ಯೇಸು ಕ್ರಿಸ್ತನು ಹೇಳ್ತಿದ್ದಾನೆ, ನಂಬುವವನಿಗೆ ಎಲ್ಲವೂ ಸಾಧ್ಯ, ನೀನು ನಂಬುತ್ತೀಯ? ಇವನು ಹೇಳ್ತಿದ್ದಾನೆ ತಿರುಗಿ ಒಂದು ದೀನ ಮನದಿಂದ, ಅಪ್ಪ ನಂಬುತ್ತೇನೆ, ಆದರೆ ಒಂದು ವೇಳೆ ನಂಬಿಕೆ ಕಡಿಮೆ ಆಗಿರುವುದರಿಂದ ಏನು ಮಾಡು?
ಸಹಾಯ ಮಾಡು ಅಂತ
ಅದರಿಂದ ಅವನು ಎಂತ ಎಷ್ಟು ಮಟ್ಟಿಗೆ ಅವನು ಆ ಬರಿದಾಗಿ ಅಲ್ಲಿ ನಿಂತಿದ್ದಿರಬಹುದು, ಅಥವಾ ಅವನ ಮನಸ್ಥಿತಿ ಅದು ಹೇಗೆ ಇದ್ದಿರ್ಬೋದು ಎಂಬುದಾಗಿ ನಮಗೆ ಅದನ್ನು ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲ. ಆದರೆ ಒಂದು ಅವನು ಒಂದು ಅವನಿಗೆ ಖಂಡಿತವಾಗಿತ್ತು ಏನಂತ ಹೇಳಿದ್ರೆ, ಬಿಡುಗಡೆ ಮಗ ಹೊಂದಿಕೊಳ್ತೇನೆ.
ಹೊಂದಿಕೊಳ್ತಾನೆ.
ಯಾಕಂತ ಹೇಳಿದ್ರೆ ಈಗ ಕರ್ತನೇನು ಹೇಳ್ತಿದ್ದಾನೆ, ನಂಬುವವನಿಗೆಲ್ಲವೂ ಸಾಧ್ಯ. ಅಥವಾ ಏನು ಹೇಳ್ತಿದ್ದಾನೆ ಅಲ್ಲಿ?
ನಂಬುವವನಿಗೆ ಎಲ್ಲ ಆಗುವುದು ಎಂದು ಹೇಳಿದನು.
ಆ ಅದು ಇನ್ನೊಂದು, ಆ ಮಗನಿಗಿರುವ ಕಾಯಿಲೆ ಹೇಗಿತ್ತಂತ ಹೇಳಿದ್ರೆ, ಆ ಅವನ ಒಳಗೆ ಅವನ ಮೇಲೆ ಅಧಿಕಾರ ನಡೆಸುತ್ತಿದ್ದಂಥ ಆ ಒಂದು ದುಷ್ಟ ಶಕ್ತಿಯು, ಆ ಒಂದು ಸ್ಪಿರಿಟ್ ಎಂಬುದಾಗಿ ನಾವು ಹೇಳ್ಬೋದು, ಈವಿಲ್ ಸ್ಪಿರಿಟ್ ಎಂಬುದಾಗಿ ನಾವು ಸಾಮಾನ್ಯ ಹೇಳ್ತೇವೆ, ಅದು ಅವನನ್ನು ಕೊಲ್ಲಬೇಕೆಂದು ಹಾಗಾಗಿ ಬೆಂಕಿಯಲ್ಲಿ ನೀರಲ್ಲಿಯೂ ಕೆಡವುತ್ತಿತ್ತಂತೆ. ಹೇಗಿದ್ದಿರ್ಬೋದು ಸ್ಥಿತಿ ಅದಲ್ಲ, ಅದು ಒಂಥರ ಎಂಥ ಕಾಯಿಲೆ ಎಂಬುದಾಗಿ ಗೊತ್ತಿಲ್ಲ, ಯಾವ ರೀತಿಯಲ್ಲಿ ಅವನು ಬಾಧೆಗೆ ಒಳಗಾಗಿದ್ದ, ಅದರಿಂದ ಅವನ ತಂದೆ ಎಷ್ಟು ಪ್ರಯಾಸಪಟ್ಟಿರುವ ನನಗೆ ಗೊತ್ತಿಲ್ಲ. ಅದರಿಂದ ಅಟ್ಲೀಸ್ಟ್ ಯೇಸು ಬಗ್ಗೆ ಕೇಳಿದ್ದೇನೆ ನಾನು, ಅವನು ಎಷ್ಟರ ಬಟ್ ಮಟ್ಟಿಗೆ ಅರಿತಿದ್ದೆ ಎಂಬುದಾಗಿ ನಮಗೆ ಗೊತ್ತಿಲ್ಲ, ಅವನಿಗೆ ನಂಬಿಕೆ ಬಗ್ಗೆ ಅಷ್ಟು ಗೊತ್ತಿಲ್ಲ ಅವನಿಗೆ. ಅದಕ್ಕೆ ಅವನು ಹೇಳ್ತಿದ್ದಾನೆ, ಸ್ವಾಮಿ ಒಂದು ವೇಳೆ ನಂಬಿಕೆ ಅದು ನನ್ನಲ್ಲಿ ಇಲ್ವ ಏನೋ ಗೊತ್ತಿಲ್ಲ, ನನಗೇನು ಮಾಡು ನೀನು, ಸಹಾಯ ಮಾಡು.
ಸಹಾಯ ಮಾಡು ಅಂತ.
ಈಗ ಅಷ್ಟನ್ನು ಆ ಒಂದು ಕ್ರಿಸ್ತ ಯೇಸು ಮತ್ತು ಆ ಅಲ್ಲಿ ಶಿಷ್ಯರಿದ್ದಾರೆ, ಆ ಕಾಯಿಲೆಗೆ ಬಿದ್ದವನಿದ್ದಾನೆ, ಬೆಂಕಿಯಲ್ಲಿ ನೀರಲ್ಲಿ ತಳ್ಳುವುದಂತ ಹೇಳಿದರೆ ಅದೊಂದು ಭಾರಿ ಒಂದು ಕಷ್ಟದ ಸ್ಥಿತಿ.
ಭಯಂಕರವಾದ ಪರಿಸ್ಥಿತಿ
ಅದನ್ನು ಅವನನ್ನು ಕಣ್ಣಿಗೆ ಕಣ್ಣಿಟ್ಟು ಏನು ಮಾಡಬೇಕು, ನೋಡಿಕೊಳ್ಬೇಕು.
ನೋಡಿಕೊಳ್ಬೇಕು.
ಪ್ರಿಯರು, ಎಂಥ ಸ್ಥಿತಿ, ಎಂಥ ಒಂದು ವೇದನೆ, ಎಂಥ ಒಂದು ಆ ಹೋರಾಟ. ಒಂದು ವೇಳೆ ಈ ದಿನಗಳಲ್ಲೂ ಕೂಡ ಆ ಇದ್ದಿರ್ಬೋದು ಇಂಥ ಒಂದು ಸ್ಥಿತಿ, ಅಂಥ ಒಂದು ಬಾಧಿಸಲ್ಪಡುವಂಥ ಒಂದು ಪರಿಸ್ಥಿತಿಯಲ್ಲಿ ಜನರು ಇರುವರು.
ಅದು ಹೊತ್ತು
ಆದರೆ ದೇವರ ವಾಕ್ಯ ಹೇಳ್ತದೆ, ನಮಗೆ ನಂಬಿಕೆ ಬೇಕಂತೆ. ಯಾರ ಮೇಲೆ ನಂಬಿಕೆ? ಕರುಣೆ ಹುಟ್ಟಿಸುವ ಆತನ ಮೇಲೆ, ಕರುಣೆ ತೋರಿಸುವ ಆತನ ಮೇಲೆ. ಈಗ ಅಲ್ಲಿ ಬೇರೆ ಯಾವ ಬೇಡಿಕೆ ಇಲ್ಲ, ಬೇರೆ ಯಾವುದೇ ಒಂದು ತಾರತಮ್ಯದ ಮಾತುಗಳಲ್ಲಿಲ್ಲ. ಅಲ್ಲಿ ಒಂದೇ ಇರುವುದು, ನೀ ನಂಬುತ್ತೀಯ. ಅದರಲ್ಲೂ ಅವನು ಹೇಳ್ತಿದ್ದಾನೆ, ಸ್ವಾಮಿ ನಂಬುತ್ತೇನೆ, ಸಹಾಯ. ಒಂದು ನಂಬಿಕೆ, ಆ ನಂಬಿಕೆ ನಿನ್ನ ಆ ಗುಣ ಹೊಂದುವುದಕ್ಕೆ ಸಾಧ್ಯ ಇಲ್ ಸಾಧ್ಯ ಇಲ್ಲದ ನಂಬಿಕೆ ನನ್ನಲ್ಲಿ ಇರುವುದಾದರೆ ಅದನ್ನೇನು ಮಾಡು ನೀನು ಕೆಲಸ. ಅವನು ಹೇಳ್ತಿದ್ದ, ನೀನು ಹೆಚ್ಚಿಸು ಆ ನಂಬಿಕೆಯನ್ನು, ಏನು ಮಾಡು, ಕಡಿಮೆ ಆಗಿದ್ದೀರಿ ನೀನೇನು ಮಾಡು, ಸಹಾಯ ಮಾಡೆಂದು ಕೂಗಿ ಹೇಳಿದನು. ಇಮ್ ಆ ಕ್ಷಣದಲ್ಲಿ ಯೇಸು ಕ್ರಿಸ್ತನು ಅವ ಬಾಧಿಸುತ್ತಿದ್ದಂಥ ಅವನ ಮೇಲಿದ್ದಂಥ ದುರಾತ್ಮ ಶಕ್ತಿಗೆ ಯೇಸು ಕ್ರಿಸ್ತನು ಹೇಳ್ತಿದ್ದಾನೆ, ಬಿಟ್ಟು ತೊಲಗು, ನೀನು ಹೋಗು.
ಒಂದು ಕ್ಷಣದಲ್ಲಿ ಏನಾಯ್ತು ಅಂತ ಹೇಳಿದರೆ, ಆ ಅದು ಬೇರೆ ಕಿವುಡಾದ ಮೂಗ ದೆವ್ವ, ಎಂಥ ಒಂದು ಪರಿಸ್ಥಿತಿ ನೋಡಿ ಅಲ್ಲಿ, ಹೌದಲ್ಲ? ಕಿವುಡಾದ ಮೂಗ ದೆವ್ವ, ಅದು ಅವನ ಅವನ ಬಾಧಿಸ್ತಿರುವಾಗ ಅವನಿಗೆ ಕಿವಿನೂ ಕೇಳಲ್ಲ, ಬಾಯಿನೂ ಮಾತಾಡೋಕ್ಕೂ ಬರುವುದಿಲ್ಲ, ಅವನಿಗೆ ಏನು ಹೇಳಬೇಕು ಅಂತ ಅವನಿಗೆ ಅರ್ಥ ಆಗುವುದಿಲ್ಲ. ಒಮ್ಮೊಮ್ಮೆ ಹೋಗಿ ಬೆಂಕಿಗೆ ಬೀಳಲಿಕ್ಕೆ ಹೋಗ್ತಾನೆ, ಒಮ್ಮೊಮ್ಮೆ ನೀರಲ್ಲಿ ಬಿದ್ದು ಸಾಯ್ಲಿಕ್ಕೆ ಹೋಗ್ತಾನೆ. ಅಂಥ ಒಂದು ಇಕ್ಕಟ್ಟಿನ ಒಂದು ಗಂಡಾಂತರದ ಸ್ಥಿತಿಯಲ್ಲಿ ಪ್ರಿಯರೇ, ದೇವರ ವಾಕ್ಯ ಹೇಳ್ತದೆ, ಯೇಸು ಕ್ರಿಸ್ತನವನನ್ನು ಸೌಖ್ಯ ಪಡಿಸಿದನೆಂಬುದಾಗಿ. ಅದರಿಂದ ನಮ್ಮ ಬೇಡಿಕೆ ಅದು ಕರ್ತನ ಕರುಣೆಗೆ ನಾವು ಪಾತ್ರರಾಗುವಂಥ ಮಟ್ಟದಲ್ಲಿದ್ದಾಗ, ಅಥವಾ ನಮ್ಮ ಆಂತರ್ಯದ ಒಂದು ಭಿನ್ನಹ ಅದು ಒಂದು ದೀನ ಸ್ಥಿತಿಯಲ್ಲಿ ಇರುವಾಗ ನಾವು ಕಾರ್ಯವನ್ನು ನೋಡಲಿಕ್ಕೆ ಸಾಧ್ಯ ಉಂಟು. ಯಾವ ಒಂದು ಸ್ಥಿತಿ ಆಗಿದ್ದಿರಬಹುದು, ಇಂಥ ಒಂದು ಸ್ಥಿತಿಯಲ್ಲಿ ಒಬ್ಬ ವ್ಯಕ್ತಿ ಬಿಡುಗಡೆ ಹೊಂದಿಕೊಳ್ಳುತ್ತಿರುವುದಾದರೆ, ಒಂದು ವೇಳೆ ನಮಗಿರುವ ಸ್ಥಿತಿಗತಿಗಳು ವಿಭಿನ್ನ ಇರಬಹುದು, ಬೇರೆ ಬೇರೆ ರೀತಿದು ಆಗಿದ್ದಿರ್ಬೋದು, ಬಟ್ ಬಿಡುಗಡೆ ಮಾತ್ರ ಯೇಸು ಕ್ರಿಸ್ತನ ನಂಬಿ ಬೇಡುವಾಗ ಅಲ್ಲಿ ಯಾವ ಒಂದು ಬೇಡಿಕೆ ಇಲ್ಲದೆ, ಅಲ್ಲಿ ಯಾವುದೇ ಒಂದು ತಾರತಮ್ಯ ಇಲ್ಲದೆ ನಮಗೆ ಬಿಡುಗಡೆ ಖಂಡಿತ ಆಗ್ತದೆ.
ಖಂಡಿತ ಖಂಡಿತ.
ನಾವು ಬಿಡುಗಡೆಯನ್ನು ಹೊಂದಿಯೇ ಹೊಂದುತ್ತೇವೆ. ಸೊ ಮಾರ್ಕನು ಬರೆದ ಸುವಾರ್ತೆ ಒಂದು ನಲವತ್ತರಲ್ಲಿ ಇನ್ನೊಂದಲ್ಲಿ ಸುಂದರವಾದ ಇದೇ ರೀತಿಯ ಒಂದು ವಚನ ಉಂಟು ಮಾರ್ಕನು ಬರೆದ ಸುವಾರ್ತೆಯಲ್ಲಿ.
ಒಬ್ಬ ಕುಷ್ಠರೋಗಿಯು ಯೇಸುವಿನ ಬಳಿಗೆ ಬಂದು ಆತನ ಮುಂದೆ ಮೊಣಕಾಲೂರಿಕೊಂಡು, ನಿನಗೆ ಮನಸ್ಸಿದ್ದರೆ ನನ್ನನ್ನು ಶುದ್ಧ ಮಾಡಬಲ್ಲೆ ಎಂದು ಬೇಡಿಕೊಳ್ಳಲು ಆತನು ಕನಿಕರಪಟ್ಟು ಕೈ ನೀಡಿ ಅವನನ್ನು ಮುಟ್ಟಿ, ನನಗೆ ಮನಸ್ಸುಂಟು, ಶುದ್ಧವಾಗು ಅಂದನು. ಈ ವಾಕ್ಯದಲ್ಲಿ ಹೇಳಿದೆ ಅಂದರೆ ಅಸಹಾಯಕತೆಯುಳ್ಳ ಪ್ರಾರ್ಥನೆಯನ್ನು ಅವನು ಮಾಡ್ತಾ ಇದ್ದಾನೆ ಆ ಸ್ಥಳದಲ್ಲಿ.
ಹೌದು ಹೌದು
ಯಾಕಂದರೆ ಅವನು ಕುಷ್ಠರೋಗಿ. ಕುಷ್ಠರೋಗಿ ಅಂದರೆ ಅವನ ಬಳಿಯಲ್ಲಿ ಯಾರೂ ಹೋಗಲಿಕ್ಕೆ ಇಷ್ಟಪಡೋದಿಲ್ಲ, ಅವನನ್ನು ತಳ್ಳಿ ಬಿಡ್ತಾರೆ.
ಹೋಗುವಂತಿಲ್ಲ. ಹೌದು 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 ಹೌದು
ಸಮಾಜದಿಂದನೇ, ಜನರ ಮಧ್ಯದಿಂದ ಅವರನ್ನು ಬಹಿಷ್ಕರಿಸಿ ತಳ್ಳಿ ಬಿಡ್ತಾರೆ.
ಹೌದು, ಅವನು ಬಹಿಷ್ಕರಿಸಲ್ಪಟ್ಟವನಾಗಿರ್ತಾನೆ. ಹೌದು ಹೌದು ಹೌದು
ಯಾಕೆಂದರೆ ಅಂಥ ಒಂದು ಅದು ಭಯಂಕರವಾದ ರೋಗ ಅದು ಹರಡುತ್ತ.
ಹೌದು ಹೌದು ಯಾಕಂದ್ರೆ ಹಳೆ ಒಡಂಬಡಿಕೆ. ಹೌದು
ಆ ಹಳೆ ಒಡಂಬಡಿಕೆ ಕಾಲದಲ್ಲಿ ಅದನ್ನು ಪ್ರತ್ಯೇಕವಾಗಿಟ್ಟು ಅವ್ರಿಗೆ ಇಷ್ಟು ದಿನ ಇದ್ದು ಎಂಬುದಾಗಿ ಅದು ಮತ್ತೆ ಗು ಶಿಷ್ಟ ಅದರಿಂದ ಗುಣವಾದ ಮೇಲೆ ಮಾತ್ರ ಅವರು
ಹೌದು ಹೌದು ಕೆಲವು ಶಿಷ್ಟಾಚಾರಗಳಿದೆ. ಹೌದು ಹೌದು ಯಾಜಕರಿಗೆ ತಿರುಗಿ ಹೋಗಿ ಮೈ ತೋರಿಸ್ಬೇಕು ಅವರು.
ಮೈ ತೋರಿಸಿ ಮತ್ತೆ ಅವರು ತಮ್ಮ ಪಟ್ಟಣದೊಳಗೆ ಬರಬೇಕಾಗಿತ್ತು.
ಹೌದು, ಅವರು ನೀವು ಚೆನ್ನಾಗಿದ್ದಿ, ಸೌಖ್ಯ ಇದ್ದಿ ಅಂತ ಹೇಳಿದ್ರೆ ಅವರು ಜನರೊಂದಿಗೆ ಸೇರ್ಬೋದು, ತಮ್ಮ ಕುಟುಂಬದೊಟ್ಟಿಗೆ ಇರ್ಬೋದು. ಇಲ್ಲದ್ರೆ ಅವರು ಬಹಿಷ್ಕರಿಸಲ್ಪಟ್ಟಂಥ ರೀತಿಯಲ್ಲಿ ಇರುವ, ಯಾಕಂದ್ರೆ ಭಾರಿ ಒಂದು ದೊಡ್ಡ ಕಾಯಿಲೆ ಅದು ಆ ಸಮಯದಲ್ಲಿ. ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅದು ಅದು ಇವತ್ತಿಗೂ, ಆದರೆ ಇವತ್ತು ಬಹಳ ಕಡಿಮೆ ಇದೆ. ಬಟ್ ಅದು ಅಂಥ ಒಂದು ವಿಚಿತ್ರ ಒಂದು ಕಾಯಿಲೆ. ಬಟ್ ಅಂಥ ಒಂದು ಸ್ಥಿತಿಯಲ್ಲಿ ಅವನು ಬಂದು ಏನು ಹೇಳ್ತಿದ್ರು, ನಿನಗೆ ಮನಸ್ಸಿದ್ದರೆ.
ಅದು ಮೊಣಕಾಲೂರಿಕೊಂಡು ಕುಸ್ ಕುಷ್ಠರೋಗಿ ಅಂತಂದರೆ ಅವನ ಇಡೀ ಕೈ ಕಾಲು, ಆ ಮೊಣಕಾಲು ಪ್ರತಿಯೊಂದರಲ್ಲಿ ಏನಾಗಿರ್ತದೆ ಅಂದರೆ ಗಾಯಗಳಾಗಿರ್ತದೆ, ಅದು ಕೀವುಗಳು ಸೋರುವಂಥದ್ದು.
ಕ್ರಿಸ್ತನ ಹೌದು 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 ಗಾಯಗಳಿರ್ತದೆ. ಹ್ಮ್
ಅಂಥ ಪರಿಸ್ಥಿತಿ ಇದ್ರೆ ಅವನೇನು ಮಾಡ್ತಾನೆ, ಕ್ರಿಸ್ತನ ಮುಂದೆ ಮೊಣಕಾಲೂರಿಕೊಂಡು ಅವನು ಹೇಳ್ತಾನೆ, ನಿನಗೆ ಮನಸ್ಸಿದ್ದರೆ ನನ್ನನ್ನು ಶುದ್ಧ ಮಾಡಬಲ್ಲೆ ಎಂದು ಕೇಳ್ತಾನೆ.
ಹೌದು ಹೌದು ಹೌದು
ಆಗ ಆ ತನ್ನ ಸ್ಥಿತಿಗೆ ಅವನು ಬೇಸರಗೊಂಡು ಮನಸ್ಸಿದ್ರೆ ನೀನು ನನ್ನನ್ನು ಶುದ್ಧ ಮಾಡುವುದಾಗಿ ಕ್ರಿಸ್ತನ ಬಳಿ ಕೇಳ್ಕೊಳ್ತಾನೆ.
ಹ್ಮ್ ಹೌದು. ಅದೇ ಆಗ ಅಲ್ಲಿ ಆ ವ್ಯಕ್ತಿ ನೋಡ್ ನಮ್ಮನ್ನು ಕನಿಕರಿಸು ಅಂತ ಕೇಳ್ತಿದ್ದಾನೆ. ಬಟ್ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇವನು ಬಂದಂತ ಒಂದು ಆ ಸ್ಥಿತಿಯಲ್ಲಿ ದೇವರ ವಾಕ್ಯ ಹೇಳ್ತದೆ, ಯೇಸು ಕ್ರಿಸ್ತನು ಕನಿಕರ ಪಟ್ಟಣಂತೆ. ಹ್ಮ್ ಅಲ್ಲಿ ಅವನು ಕನಿಕರಿಸು ಅಂತ ಅವನು ಕೇಳ್ಕೊಳ್ತಿದ್ದಾನೆ. ಇಲ್ಲಿ ಕರ್ತನು ತಾನೇ ಕನಿಕರಿಸುವವನಾಗಿದ್ದಾನೆ.
ಆದರೆ ಇವನನ್ನು ನೋಡಿ ಯೇಸು ಸ್ವಾಮಿ.
ಕೈ ನೀಡಿ ಅವನನ್ನು ಮುಟ್ಟಿ ನನಗೆ ಮನಸ್ಸುಂಟು, ಶುದ್ಧವಾಗು ಅಂದನು. ಸೊ ಅದರಿಂದ ಖಂಡಿತವಾಗ್ಲೂ ಪರಿಸ್ಥಿತಿಗತಿಗಳದು ವಿಭಿನ್ನ, ಬೇರೆ ಬೇರೆ ಮಟ್ಟದಲ್ಲಿರುವಂಥದ್ದು, ಆದರೂ ಬಿಡುಗಡೆ ಮಾತ್ರ ಸತ್ಯ, ಹೌದಲ್ಲ? ಅದರಿಂದ ವೀಕ್ಷಕರೇ, ಕ್ರಿಸ್ತನ ಬಳಿಗೆ ನಾವು ಬಂದು ನಮ್ಮ ಮನಸ್ಥಿತಿ ಹೇಗಿದೆ ಎಂಬುದಾಗಿ ನಾವು ಅರ್ಥೈಸಿಕೊಂಡವರಾಗಿ ವಾಕ್ಯಕ್ಕೆ ಅನುಸಾರವಾದ ರೀತಿಯಲ್ಲಿ ನಾವು ಪ್ರಾರ್ಥನೆ ಮಾಡುವಾಗ ನಮ್ಮ ಇಕ್ಕಟ್ಟುಗಳಲ್ಲಿ ಆತನ ಸಹಾಯ ಮಾಡ್ತಾನೆ. ನಮ್ಮ ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥಿಸೋಣ. ಪರಿಶುದ್ಧನಾದ ದೇವರೇ, ಪ್ರಾರ್ಥನೆ ಕೇಳಿ ಸದುತ್ತರನ್ನು ಕೊಡುವವನೇ, ನಿನ್ನ ಬಳಿಗೆ ಬರುವಂತೆ ನಿನ್ನ ಮಕ್ಕಳನ್ನು ತಳ್ಳದೆ ಕನಿಕರಿಸುವವನು ನೀನಾಗಿದ್ದಿ. ಅಪ್ಪ, ಸಹಾಯ ಮಾಡು. ವೀಕ್ಷಿಸುತ್ತಿರುವ ಪ್ರತಿಯೊಬ್ಬರ ಜೀವಿತದಲ್ಲಿ ಬೇಕಾದ ಬಿಡುಗಡೆಯು ಪರಲೋಕದಿಂದ ನೀನು ಅನುಗ್ರಹಿಸಿಕೊಟ್ಟು ಮಹಿಮೆ ಹೊಂದು. ಹೀಗೆ ನೀನು ಮಾಡುವುದಕ್ಕಾಗಿ ನಿನಗೆ ಸ್ತೋತ್ರ. ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿದೆವೆ ಪ್ರೀತಿಯುಳ್ಳ ತಂದೆಯೇ, ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.